ನಾನೇ ಸ್ಟ್ರಾಂಗ್ ಸಿಎಂ ವೀಕ್ ಪಿಎಂ ಅಂತೇಳಿ ಸಿದ್ದು ಟ್ವೀಟ್ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಿಗೆ ಐದು ವರ್ಷ ಸಿಎಂ ಆಗಿರೋ ಖಾತ್ರಿ ಇಲ್ಲ, ಸಚಿವರು ಬಿಡಿಗಾಸು ಕಾಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರುದ್ಧ BJP ನಾಯಕ CT Ravi ವಾಗ್ದಾಳಿ ನಡೆಸಿದ್ದಾರೆ. ವಿದೇಶದ ನಾಯಕರು ಮೋದಿ ಬಲಿಷ್ಠ ನಾಯಕ ಅಂತ ಒಪ್ಪಿದ್ದಾರೆ, ಆದರೆ ನಾನೇ ಸ್ಟ್ರಾಂಗ್ ಅನ್ನೋ ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಏನಾಗಿದೆ? ನಾನೇ ಸಿಎಂ ಅಂತ ಹೇಳುವ ಹೇಳಿಸಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಆಡಳಿತ ಹಿಡಿತ ತಪ್ಪಿದೆ. ಸಚಿವರು ಶಾಸಕರೇ ನಿಮ್ಮ ಆಡಳಿತಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಯಾವ ದೇಶದಲ್ಲಿದ್ದೀವಿ ಅನ್ನೋ ಅನುಮಾನ ಬರುವಷ್ಟು ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ. ಹನುಮಾನ್ ಚಾಲೀಸ ಹಾಕಿದ್ದಕ್ಕೇನೆ ಗಲಾಟೆ ಆಗ್ತಿದೆ. ಶಾಡೋ ಸಿಎಂ ಸೂಪರ್ ಸಿಎಂ ಜಾಗೃತರಾಗಿದ್ದಾರೆ. ದಲಿತ ಸಿಎಂ ಕೂಗು ಕೇಳ್ತಾ ಇದೆ. ಇದರ ಅರ್ಥ ಸಿದ್ದರಾಮಯ್ಯ ಅವರ ಮೇಲೆ ವಿಶ್ವಾಸ ಇಟ್ಟಿಲ್ಲ ಅಂತ ಅಂತ CT Ravi ವಾಗ್ದಾಳಿ ನಡೆಸಿದ್ದಾರೆ.
ಒಂದು ಕಾಲದಲ್ಲಿ ಪ್ರತಿನಿತ್ಯ ನಾವು ಬಾಂಬ್ ಸ್ಫೋಟದ ಸುದ್ದಿಗಳನ್ನು ಕೇಳ್ತಾ ಇದ್ವಿ. ಹಗರಣ ಮತ್ತು ಭಯೋತ್ಪಾದನೆ ಒಂದಕ್ಕೊಂದು ತಳಕು ಹಾಕೊಂಡಿತ್ತು. ಇವತ್ತು ಹಗರಣಗಳು ಕೂಡ ಇಲ್ಲವೇ ಇಲ್ಲ. ಭಯೋತ್ಪಾದಕ ಚಟುವಟಿಕೆಗಳು ಬೆರಳೆ ಎಣಿಕೆಯಷ್ಟು ಕಡಿಮೆ ಆಗಿದ್ದಾವೆ. ಮುಂಚೆ ನಿತ್ಯದ ಸುದ್ದಿಗಳಾಗಿದ್ದು ಆಂತರಿಕ ಸುರಕ್ಷತೆ ಮತ್ತು ಬಾಹ್ಯ ಸುರಕ್ಷತೆ, ಜಾಗತಿಕವಾಗಿ ಭಾರತಕ್ಕೆ ಸಿಗ್ತಾ ಇರುವಂಥ, ಭಾರತೀಯರಿಗೆ ಸಿಗ್ತಿರ್ತಕ್ಕಂಥ ಗೌರವ ಮತ್ತು ನಾವು ಜಾಗತಿಕ ಒಂದು
CT Ravi ಅವರು ವಾಗ್ದಾಳಿ ನಡೆಸಿದ್ದಾರೆ. ಯಾಕಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರ ಹೇಳಿಕೆಗೆ shadow C M super C M ಅಂತ ಏನು ವಾಗ್ದಾಳಿ ನಡೆಸಿದ್ರು, ಅದಕ್ಕೆ ತಿರುಗೇಟು ಕೊಟ್ಟು ದೊಡ್ಡ ಮಟ್ಟದಲ್ಲಿ ಒಂದು ಟ್ವಿಟರ್ನಲ್ಲಿ ಮೋದಿ ಅವರನ್ನೇ ಹೀಗಳ್ದಿದ್ರು ಸಿಎಂ ಸಿದ್ದರಾಮಯ್ಯನವರು. ಇದಕ್ಕೆ CT Ravi ಅವರು ಉತ್ತರ ಕೊಟ್ಟಿದ್ದಾರೆ. ಈ ರೀತಿ ಮಾಡೋದಲ್ಲ, ಇಡೀ ದೇಶ ಇಡೀ ವಿಶ್ವನೇ ಒಪ್ಪಿದೆ, ವಿದೇಶಿ ನಾಯಕರು ಕೂಡ ಮೋದಿ ಒಬ್ಬ ಬಲಿಷ್ಠ ನಾಯಕ ಅಂತ ಒಪ್ಕೊಂಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರು ಹೀಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಇವರ ಆಡಳಿತಾವಧಿಗೆ ಅಥವಾ ಇವರ ಆಡಳಿತದ ವೈಖರಿಗೆ ಇವರ ಶಾಸಕರು ಸಚಿವರೇನೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಯೋಜನೆಗಳ ಮೂಲಕ ಸಮೃದ್ಧಗೊಳಿಸೋ ಕೆಲಸ ಮಾಡ್ತಾ ಇದೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನಾ, ಪಿ ಎಂ ಸ್ವನಿಧಿ ಯೋಜನಾ, ಮುದ್ರಾ ಯೋಜನಾ, ಸ್ಟ್ಯಾಂಡಪ್ಪು, ಶಾ ಸ್ಟಾರ್ಟಪ್ಪು, ಹೀಗೆ ನೂರಾರು ಯೋಜನೆಗಳ ಮೂಲಕ ಭಾರತವನ್ನು ಸಮೃದ್ಧಗೊಳಿಸೋ ಕೆಲಸ ಮಾಡ್ತಾಯಿದ್ದೀವಿ. ಜಲಧಾರ ಯೋಜನೆ, ಆ ಯೋಜನೆ ಮತ್ತು ಬರೀ ಮೂಗಿಗೆ ಮೊಳಕೈಗೆ ತುಪ್ಪ ಸವರುವ ಯೋಜನೆಗಳಲ್ಲ, ಜನರ ಬದುಕನ್ನು ಸಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.